ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾಡಿದಾರೆ ಸರ್, ಕಳಪೆ ಕಾಮಗಾರಿ ಸರ್. ಯಾರು ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿದ್ವಿ ಸರ್, ಇದ್ರ ಬಗ್ಗೆ ಯಾರು ಕ್ರಮ ಕೈಗೊಳ್ಳಲ್ಲ ಸರ್. ನಾನೇ ಸಾಕಾದಷ್ಟು ಬಾರಿ ನೀರು ತರಕ್ ಬಂದು ಬಿದ್ದಿದ್ದೀನಿ ಸರ್, ನಾಲ್ಕೈದು ಬಾರಿ ಸಾಕಾದಷ್ಟು ಬಾರಿ ಹೆಣ್ಮಕ್ಳು ಬಿದ್ದಿದ್ದಾರೆ ಸರ್. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ವಹಿ ವಹಿಸ್ವಲ್ರಿ ಸರ್. ಯಾರಿಗೆ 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 ಹೇಳ್ಬೇಕು ಸರ್? ಜನಪ್ರತಿನಿಧಿಗಳು ಯಾರಿಗೆ ಹೋಗಿ ಹೇಳ್ಬೇಕು ಸರ್? ಹಾ, ಶಾಸಕರು ಬಂದು ನೋಡ್ಬೇಕಾ? ದದ್ದಲ್ ಬಸನಗೌಡ ಅವ್ರು ಗ್ರಾಮೀಣ ಭಾಗ ಭಾಗದ ಶಾಸಕರವರು, ಅವ್ರು ಬಂದು ಇದನ್ನ ಪರಿಶೀಲನೆ ಮಾಡ್ಬೇಕು ಅವರು. ಯಾಕಂತಂದ್ರೆ ಈ ಸಮಸ್ಯೆ ಗೋರ್ಕಲ್ಲಿನ ಸಮಸ್ಯೆ ಸಾಕಾದಷ್ಟಿದೆ. ಗೆದ್ದ ಈ ತರ ಮಾಡಿದ್ರೆ ಚೆನ್ನಾಗಿ ಕಾಣ್ತದ ಅವ್ರಿಗೆ. ಹಗಲೇ ಓಡಾಡಕ್ ಆಗಲ್ಲ ಸರ್, ರಾತ್ರಿ ಬಂದು ಹೆಂಗ್ ಓಡಾಡ ಸರ್? ಯಾವಾಗ ಬೇಕಾವಾಗ ನೀರಿಗೆ ಹೋಗ್ತೀವಿ ಸರ್. ಇಲ್ಲಿ
ಮುದಿಯರ್ ಆದ್ರೆ ಹೆಂಗ ಸರ್? ಈಗ ಹಂಗ್ ಹಂಗಂದವ್ರು ನಾವು ಓದ್ತೀವಿ, ಮುದಿಯರ್ ಬಂದ್ ಬಿದ್ರೆ ಯಾರು ತೋರಿಸ್ತಾರೆ?
ಅಲ್ಲಿ ಅಲ್ಲಿ
ಕೆಲವು ಮನೆಗೆ ಮುದಿಯರಿಗೆ ಯಾರು ತೋರ್ಸರಿಲ್ಲ, ನೋಡೋರು ಇಲ್ಲ. ಹಾ, ಆ ಮುದಿಯಕಿಗೆ ಅಣ್ಣರಿಲ್ಲ, ಮಕ್ಕಳಿಲ್ಲ, ಮೊಮ್ಮಕ್ಳು ಯಾರು ಇಲ್ಲ ಅಂತವ್ರು ಬಂದ್ ಬಿದ್ರೆ ಯಾರು ತೋರಿಸ್ತಾರೆ? ಹಿಂಗೆಲ್ಲ ಆಗ್ಯದ. ಅವ್ರ ನೀರ್ ಹೆಂಗ, ಅವ್ರ ಮಾತ್ ಹೆಂಗ, ಕೇಳೋರಿಲ್ಲ ಹೇಳೋರಿಲ್ಲ. ಪಿ ಡಿ ಒಂದ್ ಇಪ್ಪತ್ತು ಸಲ ಹೇಳೇನ್ರಿ, ಬಂದು ನೋಡ್ಕೊಂಡು ಹೋಗಿ ಕೆಲಸ ಸಾಲ್ವ್ ಮಾಡ್ರಿ ಅಂತ. ಪಿ ಡಿ ಕೂಡ ಅಸಲ್ ಅಣಿಕೆ ಸತ್ಯಾಗ ಹಾಕಿಲ್ಲ ರೀ ಪಿ ಡಿ.
ಬರೇ ಇವೆಲ್ಲ ಆಗಿರೋದು ಕಳಪೆ ಕಾಮಗಾರಿ ಸರ್, ಎಲ್ಲ ಕಳಪೆ ಕಾಮಗಾರಿ. ಅಖ್ತರ್ ಪಾಷ ಸರ್ ಪಿ ಡಿ ಅವರು, ಅಖ್ತರ್ ಪಾಷ.
ಹೆಸರೇನಪ್ಪ? ಹಾ, ಅಖ್ತರ್ ಭಾಷಾ. ಏನ ಬರೇ ಬಂದಂಗೆಲ್ಲ ಮೆಂಬರ್ಗೆ, ಆ ಮೆಂಬರ್ಗೆ ಹೇಳಿನಿ, ಗೀಗಪ್ಪಗೆ ಹೇಳಿನಿ, ನರ್ಸಪ್ಪಗೆ ಹೇಳಿನಿ ಅಂತಾರೆ.
ಬರೇ ಇವೆಲ್ಲ ಆಗಿರೋವೆಲ್ಲ ಬರೇ
ಗೀಗಪ್ಪ ಬ ಬರವಲ್ಲ, ನರ್ಸಪ್ಪಗೂ ಬರವಲ್ಲ. ನರ್ಸಪ್ಪ ಬಂದ್ರೆ ಕಿವ್ಯಾಗ ಹಾಕಿಲ್ಲಾರ್ದಂಗ ಗೊತ್ತಲ್ರಿ. ಗೀಗಪ್ಪಗೆ ಹೇಳಿದ್ರೆ ಗೀಗಪ್ಪ ಮಾಡ್ಸ್ನಳಪ್ಪ ಅಂತಾನ. ಬರೀ ಮಾಡಿಸ್ನಂತ ಹೇಳೋರೇ ಜಗ್ಗಿ ಮಂದಿ ಯಾರ್ರಿ, ಮಾಡೋನು ಒಬ್ಬನಿಲ್ಲ.
ಗೋರ್ಕಲ್ ಗ್ರಾಮದಾಗ ಇವೆಲ್ಲ ಆಗ್ಯಾವ ಸರ್, ಕಳಪೆ ಕಾಮಗಾರಿ ಸರ್.
ಮೊನ್ನೆನು ಬಂದು ನಿಂದಿರ್ಸಿ ಕೆಲಸ ಮಾಡ್ಸ್ರಿ ಅಂತ ಹೇಳಿದ್ರೆ ಬರ್ತು ಬರ್ತು ಅಂತ ಹೇಳಿ ಹದಿನೈದು
ಮಾಡಿದಾರ ಅರ್ಧ ಮರ್ಧ ಬಿಲ್ ಎತ್ಕೊಂಡ್ಬಿಟ್ಟಾರ ಸರ್.
ತಂದಿಟ್ಟು ಬಿಲ್ ಮತ್ತೆ ಮಾಡೋಣ, ತಂದಿಡೋದು ಬಿಲ್ ಹೊಡೆಯೋದು.
ದಿನ ಆಯ್ತು ಬರ್ತು ಅಂತ ಹೇಳಕ, ಬರ್ತು ಅಂತ ಹೇಳಕ್ ಹದಿನೈದು ದಿನ ಆಯ್ತು.
ಹಾ, ಅದೇ ತರ ಮಾಡೋದು ಸರ್, ಬಿಲ್ ಎತ್ತಿ ಬಿಡೋದು ಸರ್,
ಬಂದಾರ ತಂದಾರ ಇದು ಇಟ್ಟಾರ ಹೋಗ್ಯಾರ್ರಿ.
ಇಟ್ರು ಅದು ಚಾಲು.
ಹಾ, ಕೇಳೋರಿಲ್ಲ ಹೇಳೋರಿಲ್ಲ. ಮಂದಿ ಇಲ್ದಾಗ ಬರ್ತಾರ, ಬಿಲ್ ಮಾಡ್ಕೊಂತಾರ ಹೋಗ್ತಾರ.
ಅಷ್ಟೇ ಆಗ್ಯಾವ ಸರ್. ಗೋರ್ಕಲ್ ಗ್ರಾಮದ ಪರಿಸ್ಥಿತಿ ಇದೇ ತರ ಆಗಿದೆ ಸರ್.
ಮಂದಿ ಇದ್ದಾಗ ಒಬ್ರು ಬರಂಗಿಲ್ರಿ, ಬಿಸಿಲತ್ನಾಗ ಬರ್ತಾರ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅವ್ರಿಗೆ. ಹಿಂಗಾದ್ರೆ ರೈತರು ಹೆಂಗಾರೆ?
ಜನ ಜನಪ್ರತಿನಿಧಿಗಳು ಬದುಕ್ಬೇಕು ಹೆಂಗ ಸರ್? ಬಂದಂಗೆಲ್ಲ ಇದೇ ತರ ಇವರು ಸದಸ್ಯರು ಮಾಡ್ಕೊಂತ ಹೋದ್ರೆ ಹೆಂಗ ಸರ್?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.